ಸ್ನೇಹಿತರೆ, ನಿನ್ನೆ ಮೊನ್ನೆಯಷ್ಟೇ ಕಿರುತೆರೆಯಲ್ಲಿ ಹಲವು ಸೂಪರ್ ಹಿಟ್ ಮೆಗಾ ಧಾರಾವಾಹಿಗಳಲ್ಲಿ ಅಮೋಘವಾಗಿ ಅದ್ಭುತವಾಗಿ ನಟಿಸಿದಂಥ ಬಿಗ್ ಬಾಸ್ ಸಿರಿ ಮದುವೆಯಾಗಿದ್ದಾರೆ. ಆದರೂ ಕೂಡ ಇದೀಗ ಸಾಕಷ್ಟು ಚರ್ಚೆಗಳಿಗೆ ಅವರು ಒಳಗಾಗಿದ್ದಾರೆ. ಯಾಕಂದರೆ ದಿಢೀರ್ ಮದುವೆ ಆಗಿದ್ದು ಒಂದು ಕಾರಣವಾದರೆ, ಇವರಿಗೆ ಅಂದರೆ ಇವ್ರು ಯಾರನ್ನ ಮದುವೆ ಆಗಿದ್ದಾರೋ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಮತ್ತೊಂದು ವಿಚಾರ ಸೃಷ್ಟಿಯಾಗ್ಬಿಟ್ಟಿದೆ. ಏನಂದ್ರೆ, ಸೆಕೆಂಡ್ ಹ್ಯಾಂಡ್ನ ಮದುವೆಯಾಗಿದ್ದೀರಿ, ಶುಭವಾಗಲಿ ಅಂತ ಬಿಗ್ ಬಾಸ್ ಸಿರಿ ಬಗ್ಗೆ ನೆಗೆಟಿವ್ ಆಗಿ ಕಮೆಂಟ್ ಮಾಡಿದಂಥ ಯುವತಿಯೋರ್ವಳಿಗೆ ಇದೀಗ ಸೋಷಿಯಲ್ ಮೀಡಿಯಾ ನೆಟ್ಟಿಗರು ಸಿಕ್ಕಾಪಟ್ಟೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಹಾಗಾದರೆ ಏನು ವಿಚಾರ ಇದು, ಯಾವ ರೀತಿಯಾದಂಥ ಕ್ಲಾಸ್ ತೆಗೆದುಕೊಂಡಿದ್ದಾರೆ, ಇಷ್ಟಕ್ಕೂ ಸಿರಿ ಬಗ್ಗೆ ಏನು ವಿಚಾರ ಓಡಾಡ್ತಾ ಇದೆ, ಈ ಎಲ್ಲ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿ ಸಿರಿಯವರ ಮದುವೆ ಏನೋ ಆಯಿತು. ರಂಗೋಲಿ, ಮನೆಯೊಂದು ಮೂರು ಬಾಗಿಲು, ಬದುಕು, ರಾಮಾಚಾರಿ ಹೀಗೆ ಹಲವಾರು ಸೀರಿಯಲ್ಗಳಲ್ಲಿ ಅದ್ಭುತವಾಗಿ ನಟಿಸಿ ಕಿರುತೆರೆ ಪ್ರೇಕ್ಷಕರಿಗೆ ಹತ್ತಿರವಾಗಿರುವಂಥ ಸಿರಿ ಬಹಳಷ್ಟು ವರ್ಷಗಳ ಕಾಲ, ಅಂದರೆ ಬಹಳಷ್ಟು ವರ್ಷಗಳ ಕಾಲವೇ ಮದುವೆ ಆಗುವಂಥ ವಿಚಾರದಿಂದ ದೂರವೇ ಉಳಿದುಕೊಂಡಿದ್ರು. ಬಿಗ್ ಬಾಸ್ ಮನೇಲೂ ಕೂಡ ಇದ್ರ ಬಗ್ಗೆ ಮಾತನಾಡಿದ್ರು. ಮದುವೆ ಆಗೋದಕ್ಕೆ ಇಷ್ಟವೇ ಇಲ್ಲ ಅಂತಲ್ಲ, ನನಗಿಷ್ಟ ಆಗುವಂಥ ಹುಡುಗ ಸಿಕ್ಕರೆ, ನನ್ನ ಎಲ್ಲ ಒಪಿನಿಯನ್ಸ್ಗಳನ್ನು ಗೌರವಿಸಿದ್ರೆ, ಜೊತೆಗೆ ನನ್ನ ಪ್ರೊಫೆಷನ್ಗೆ ಸಪೋರ್ಟ್ ಮಾಡುವಂಥ ಒಂದು ಹುಡುಗ ಸಿಕ್ಕರೆ ಖಂಡಿತವಾಗ್ಲೂ ನಾನು ಮದುವೆ ಆಗ್ತೀನಿ ಎನ್ನುವಂಥ ವಿಚಾರವನ್ನು ಅವರೇ ಖುದ್ದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು. ಜೊತೆಗೆ ಚಿಕ್ಕಬಳ್ಳಾಪುರದ ನಂದಿ ಗ್ರಾಮದಲ್ಲಿ ಅತ್ಯಂತ ಸರಳವಾಗಿ ಮದುವೆಯಾದರು, ಅದು ಕೂಡ ಅವರಿಗೆ ಇಷ್ಟ ಆದಂಥ ಹುಡುಗನ ಜೊತೆ. ಇನ್ನು ಈ ಒಂದು ಮದುವೆ ವಿಚಾರ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಗಳು ಬಹಳಷ್ಟು ಶೇರ್ ಆದ ಬಳಿಕವೇ ಗೊತ್ತಾಗಿದೆ ಅವರು ಮದುವೆ ಆಗಿದ್ದಾರೆ ಅನ್ನೋದು. ಇನ್ನು ಅದ್ರ ಬಗ್ಗೆ ಅವರು ಕೂಡ ಖಚಿತಪಡಿಸಿದ್ರು. ಬಹುಭಾಷೆಯ ಸೀರಿಯಲ್ಗಳಲ್ಲೂ ಕೂಡ ನಟಿಸಿರುವಂಥ ಮೂಲಕ ಪಕ್ಕದ ರಾಜ್ಯಗಳಲ್ಲೂ ಕೂಡ ಸಿರಿ ಸಖತ್ ಗಮನ ಸೆಳೆದಿದ್ದಾರೆ, ಹೆಸರು ಮಾಡಿಕೊಂಡಿದ್ದಾರೆ. ಇನ್ನು ಈ ಎಲ್ಲ ವಿಚಾರಗಳ ಬೆಳವಣಿಗೆ ಮಧ್ಯೆ ಇತ್ತೀಚೆಗೆ ತಮ್ಮ ಮದುವೆಗೆ ನೈಲ್ ಆರ್ಟ್ ಮಾಡಿದಂಥ ರಾಜರಾಜೇಶ್ವರಿ ನಗರದ ಒಂದು ಸಲೂನ್ ವಿಡಿಯೋವನ್ನು ಹಂಚಿಕೊಂಡಿದ್ರು. ಇನ್ಸ್ಟಾಗ್ರಾಮ್ ಪೇಜಲ್ಲೂ ಕೂಡ ಅದನ್ನು ಅಪ್ಲೋಡ್ ಮಾಡ್ಕೊಂಡಿರ್ತಾರೆ. ಇದಕ್ಕೆ ಕಮೆಂಟ್ಸ್ಗಳು ಬೇಜಾನ್ ಬಂದಿರುತ್ತೆ. ಆದರೆ ಅದರಲ್ಲಿ ಒಂದು ಕಮೆಂಟ್ ಮಾತ್ರ ತುಂಬಾ ನೆಗೆಟಿವ್ ಆಗಿ ಬಂದಿರುತ್ತೆ. ನೀವು ಸೆಕೆಂಡ್ ಹ್ಯಾಂಡ್ ಹಸ್ಬೆಂಡನ್ನು ಮದುವೆಯಾಗಿದ್ದೀರಿ, ನಿಮಗೆ ಶುಭವಾಗಲಿ ಅಂತ ಒಂದು ಕಮೆಂಟ್ ಬಂದಿರುತ್ತೆ ಆರತಿ ಎಂಬಾಕೆಯಿಂದ. ಇನ್ನು ಆ ಆರತಿಗೆ ಇದೀಗ ನೆಟ್ಟಿಗರು ಸಿಕ್ಕಾಪಟ್ಟೆ ಕ್ಲಾಸ್ ತಗೊಂಡು ಸರಿಯಾಗಿ ಬೈತಾ ಇದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಂಥ ಹಲವರು ಆಕೆಗೆ ರಿಪ್ಲೈ ಮಾಡ್ತಾ ಇದ್ದಾರೆ. ನಿಮ್ಗೆ ಯಾಕ್ರಿ ಬೇಕಿದ್ದಲ್ಲ, ನೀವು ಬಾಯಿ ಮುಚ್ಕೊಂಡಿರೋದಕ್ಕಾಗೋದಿಲ್ವಾ, ನಾಚಿಕೆ ಆಗಬೇಕು ನಿಮಗೆ, ಒಬ್ಬರ ಬಗ್ಗೆ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತೀರಲ್ಲ, ನಿಮಗೆ ನಿಜವಾಗ್ಲೂ ಏನೂ ಅನ್ಸಲ್ವಾ, ಮಾನ ಮರ್ಯಾದೆ ಇಲ್ವಾ, ನಿಮ್ಮಪ್ಪ ಸೆಕೆಂಡ್ ಹ್ಯಾಂಡಾ ಫಸ್ಟ್ ಹ್ಯಾಂಡಾ, ಅಥವಾ ನೀವು ಮದುವೆ ಆಗೋನು ಸೆಕೆಂಡ್ ಹ್ಯಾಂಡಾ ಫಸ್ಟ್ ಹ್ಯಾಂಡಾ ಅಂತೆಲ್ಲ ಟೀಕೆನ ಟೀಕೆ ಮೇಲೆ ಟೀಕೆ ಮಾಡ್ತಾನೆ ಹೋಗ್ತಾ ಇರ್ತಾರೆ. ಅಂದರೆ ಅಷ್ಟು ಟೀಕೆಗಳು ಆರತಿಗೆ ಬರೋದಕ್ಕೆ ಶುರು ಮಾಡುತ್ತವೆ. ಒಂದೇ ಒಂದು ಕಮೆಂಟ್ಗೆ ಬಹಳಷ್ಟು ಕಮೆಂಟ್ಗಳನ್ನು ಆರತಿ ಎದುರಿಸ್ಬೇಕಾಗತ್ತೆ. ಒಂದು ಮಹಿಳೆಗೆ ನೀನು ಮಾಡಿದಂಥ ಕಮೆಂಟ್ ಸರಿಯಲ್ಲ, ಮುಂದೆ ನೀನು ಕೂಡ ಸೆಕೆಂಡ್ ಹ್ಯಾಂಡ್ ಹಸ್ಬೆಂಡ್ನೇ ಪಡೆಯಬಹುದು, ಯಾರಿಗೊತ್ತು, ಆದರೆ ಏನಾಗ್ತಾ ಇದೆಯೋ ಅದಕ್ಕೆ ಒಳ್ಳೆಯದಾಗಲಿ ಅಂತ ಆಸೆ ಪಡು, ಖುಷಿ ಪಡು ಅಂತ ಬುದ್ಧಿ ಮಾತುಗಳನ್ನು ಹೇಳುವಂಥ ರಿಪ್ಲೈ ಕೂಡ ಬರ್ತಾ ಹೋಗುತ್ತೆ. ಬೇರೆಯವರ ವ್ಯಕ್ತಿತ್ವದ ಬಗ್ಗೆ ನೆಗೆಟಿವ್ ಕಮೆಂಟ್ ಮಾಡಿ ಖುಷಿ ಪಡೋದನ್ನು ಬಿಟ್ಬಿಡಿ, ಇಂತಹ ವಿಕೃತ ಮನಸ್ಸು ಸಲ್ಲದು ಅನ್ನುವಂಥ ಬಹಳಷ್ಟು ರಿಪ್ಲೈಗಳು ಕಂಟಿನ್ಯೂಸ್ ಆಗಿ ಬರ್ತಾ ಹೋಗುತ್ತೆ.
ಜೊತೆಗೆ ನೀವು
ಫಸ್ಟ್ ಹ್ಯಾಂಡಾ ಎನ್ನುವಂಥ ಪ್ರಶ್ನೆ ಕೂಡ ಉದ್ಭವ ಆಗೋದಕ್ಕೆ ಶುರುವಾಗುತ್ತೆ. ಇನ್ನು ಕಳೆದ ಜೂನ್ 13ರಂದು ಸಿರಿ ಹಾಗೂ ಪ್ರಭಾಕರ್ ಅವರ ಮದುವೆ ನಡೆದಿದೆ ಸ್ನೇಹಿತರೆ. ಸಿರಿಯವರ ಪತಿ ಮಂಡ್ಯದ ಮೂಲದವರಾಗಿದ್ದು ಬೆಂಗಳೂರಿನಲ್ಲಿ ಉದ್ಯಮಿ ಆಗಿದ್ದಾರೆ ಅನ್ನುವಂಥ ವಿಚಾರ ಗೊತ್ತಿದೆ. ಸದ್ಯ ಇವರ ಮದುವೆ ಫೋಟೋಸ್ ಎಲ್ಲ ಕಡೆ ಸಖತ್ ವೈರಲ್ ಆಗ್ತಾ ಇದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಅಷ್ಟು ಗಾಂಭೀರ್ಯತೆಯ ಜೊತೆಗೆ ಎಲ್ಲ ಧಾರಾವಾಹಿಗಳಲ್ಲೂ ಕೂಡ ಅದ್ಭುತ ನಟನೆಯನ್ನು ಮಾಡಿರುವಂಥದ್ದು, ಜೊತೆಗೆ ಪ್ರಬುದ್ಧತೆಯನ್ನು ಕಂಟಿನ್ಯೂಸ್ ಆಗಿ ಹೊಂದಿರುವಂಥ ನಟಿ ಅಂತ ಅಂದರೆ ಅದು Siri. So Siri Bigg Boss ಮನೆಯಲ್ಲಿ ಎಷ್ಟು ದಿನ ಇದ್ದರೂ ಅಷ್ಟೂ ದಿನ ಕೂಡ ತಮ್ಮ ಪ್ರಬುದ್ಧತೆಯನ್ನು ಹಾಗೆ ಉಳಿಸ್ಕೊಂಡು ಬಂದಿದ್ದಾರೆ. ಜೊತೆಗೆ 40 ವರ್ಷ ವಯಸ್ಸಿನ ನಟಿಯಾದರೂ ಜನಪ್ರಿಯ ನಟಿ. ಇದೀಗ ದಾಂಪತ್ಯ ಜೀವನಕ್ಕೂ ಅವ್ರು ಕಾಲಿಟ್ಟಿದ್ದಾರೆ. ಇನ್ನು ಅದನ್ನು ಖುಷಿ ಪಡಬೇಕು. ಕಿರುತೆರೆಯಲ್ಲಿ ಬಹಳಷ್ಟು ಆತ್ಮೀಯವಾದವರು ಇವರು. ಹೀಗಾಗಿ ಪ್ರತಿಯೊಂದು ಮನೆ ಮನೆಯಲ್ಲೂ ಕೂಡ ಇವ್ರನ್ನ ಹೊಗಳಿರೋರಿದ್ದಾರೆ. ಇವ್ರನ್ನ ನೋಡಿ ಖುಷಿ ಪಡಬೇಕು, ಇವ್ರ ದಾಂಪತ್ಯ ಜೀವನ ಚೆನ್ನಾಗಿರಲಿ ಅಂತ ಬಯಸಬೇಕು. ಅದನ್ನು ಬಿಟ್ಟು ಈ ರೀತಿಯಾದಂಥ ನೆಗೆಟಿವ್ ಕಮೆಂಟ್ಸ್ ಮಾಡಿ ಒಬ್ಬರು ವ್ಯಕ್ತಿತ್ವನ ಹಾಳು ಮಾಡಿದ್ರೆ ನಿಮ್ಗೇನು ಸಿಗುತ್ತೆ? ಜೊತೆಗೆ ಈ ರೀತಿ ಯಾರೂ ನಡ್ಕೊಳ್ಬಾರ್ದು ಎನ್ನುವಂಥ ಬುದ್ಧಿ ಮಾತನ್ನು ಕೂಡ ಹೇಳ್ತಾ ಹೋಗ್ತಾರೆ. ಜೊತೆಗೆ ಮನಸ್ಸನ್ನು ನೋಯಿಸುವಂಥ ಕೆಲಸ ಇರ್ಬೋದು, ಯಾವುದನ್ನು ಯಾರೂ ಕೂಡ ಮಾಡಬಾರ್ದು, ಅವರು ಖುಷಿಯಾಗಿ ಬದುಕಲಿ ಅಂತ ಹಾರೈಸಿ ಸುಮ್ಮನಿರಬೇಕು. ಅಥವಾ ಅವರ ವಯಸ್ಸಿನ ಅಂತರ ಕೂಡ ನಮಗೇನು ಆಗಬೇಕಾಗಿಲ್ಲ, ಅವರಿಬ್ಬರು ಮೆಚ್ಚಿ ಮದುವೆ ಆಗಿದ್ದಾರೆ, ಅವ್ರ ವಯಸ್ಸಿನ ಅಂತರ ಗೊತ್ತಾ, ಅದು ಇದು ಏನೋ ಕಮೆಂಟ್ಸ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ ಅಂತ ಕೂಡ ಜನಗಳು ಆರ್ತಿಗೆ ಬುದ್ಧಿ ಹೇಳ್ತಾ ಹೋಗ್ತಾರೆ. ಸೊ ಎಲ್ಲ ರಿಪ್ಲೈಗಳು ಬರೋ ಶುರು ಮಾಡಿದ್ಮೇಲೆ ಆರ್ತಿ ಕೂಡ ಗಪ್ಚುಪ್ಪಾಗ್ತಾರೆ. ಒಟ್ಟಾರೆ ಸಿರಿ ಹಾಗೂ ಪ್ರಭಾಕರ್ ನಡುವಿನ ಸಂಬಂಧ ಚೆನ್ನಾಗಿದೆ. ಜೊತೆಗೆ ಅವ್ರು ಇಷ್ಟಪಟ್ಟು ಮದುವೆ ಆಗಿದ್ದಾರೆ, ಅವ್ರಿಗೆ ಒಳಿತಾಗಲಿ ಅಂತ ಮಾತ್ರ ಎಲ್ಲರೂ ಹಾರೈಸಬೇಕು. ಇನ್ನು ಒಬ್ಬರ ವ್ಯಕ್ತಿತ್ವವನ್ನು ಹಾಳು ಮಾಡುವಂಥ ಅಥವಾ ಅವರನ್ನು ಟೀಕೆ ಮಾಡುವಂಥ ಕೆಲಸಗಳು ಸರಿಯಾಗೋದಿಲ್ಲ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಧನ್ಯವಾದ.